ಅಧ್ಯಾಯ 18. ಷಡಧ್ವ ಶೋಧನದ ಸಂಪೂರ್ಣ ವಿಧಿ. ಉಪಮನ್ಯು ಹೇಳುತ್ತಾರೆ, ಯದುನಂದನನೇ, ಅನಂತರ ಗುರುವಿನ ಆಜ್ಞೆಯನ್ನು ಪಡೆದು ಶಿಷ್ಯನು ಸ್ನಾನ ಮಾಡಿ ಸಂಪೂರ್ಣ ಕರ್ಮವನ್ನು ಸಮಾಪ್ತ ಮಾಡಿ ಶಿವನನ್ನು ಚಿಂತಿಸುತ್ತಾ ಕೈ ಮುಗಿದುಕೊಂಡು ಶಿವನ ಮಂಡಲದ ಸಮೀಪಕ್ಕೆ ಹೋಗಬೇಕು. ಇದಾದ ಬಳಿಕ ಪೂಜೆಯಲ್ಲದೆ ಹಿಂದಿನ ದಿನದ ಉಳಿದ ಕೃತ್ಯ ನೇತ್ರ ಬಂಧನದವರೆಗೆ ಮಾಡಿಕೊಂಡು ಗುರುವು ಅವನನ್ನು ಮಂಡಲದ ದರ್ಶನ ಮಾಡಿಸಲಿ. ಶಿಷ್ಯನ ಕಣ್ಣಿಗೆ ಪಟ್ಟಿ ಕಟ್ಟಿಕೊಂಡಿರುವಾಗಲೇ ಕೆಲವು ಹೂವುಗಳನ್ನು ಚೆಲ್ಲಿ ಅಲ್ಲೇ ಅವನಿಗೆ ಉಪದೇಶ ಮಾಡಲಿ. ಮತ್ತೆ ಹಿಂದಿನಂತೆ ಅವನಿಗೆ ನಿರ್ಮಾಲ್ಯ ಮಂಡಲಕ್ಕೆ ಕೊಂಡು ಹೋಗಿ ಈಶಾನ ದೇವನ ಪೂಜೆ ಮಾಡಿಸಲಿ ಮತ್ತು ಶಿವಾಗ್ನಿಯಲ್ಲಿ ಹೋಮ ಮಾಡಲಿ. ಶಿಷ್ಯನು ದುಸ್ವಪ್ನವನ್ನು ನೋಡಿದ್ದರೆ ಅದರ ದೋಷದ ಶಾಂತಿಗಾಗಿ 100 ಅಥವಾ 50 ಬಾರಿ ಮೂಲಮಂತ್ರದಿಂದ ಅಗ್ನಿಯಲ್ಲಿ ಆಹುತಿಯನ್ನು ಕೊಡಲಿ. ಅನಂತರ ಜುಟ್ಟಿನಲ್ಲಿ ಕಟ್ಟಿದ ನೂಲನ್ನು ಹಿಂದಿನಂತೆ ಇಳಿಬಿಟ್ಟು ಆಧಾರಶಕ್ತಿಯ ಪೂಜೆಯಿಂದ ಹಿಡಿದು ನಿವೃತ್ತಿ ಕಲಾ ಸಂಬಂಧಿ ವಾಗೀಶ್ವರಿ ಪೂಜೆಯವರೆಗೆ ಎಲ್ಲ ಕಾರ್ಯವನ್ನು ಹೋಮದೊಂದಿಗೆ ಮಾಡಲಿ. ಇದಾದ ಬಳಿಕ ನಿವೃತ್ತಿ ಕಲೆಯಲ್ಲಿ ವ್ಯಾಪಕ ಸತೀ ವಾಗೀಶ್ವರಿಯನ್ನು ಪ್ರಣಾಮ ಮಾಡಿ ಮಂಡಲದಲ್ಲಿ ಮಹಾದೇವನ ಪೂಜೆಯೊಂದಿಗೆ 3 ಆಹುತಿಗಳನ್ನು ಕೊಡಲಿ. ಶಿಷ್ಯನಿಗೆ ಒಂದೇ ಬಾರಿಗೆ ಸಂಪೂರ್ಣ ಯೋನಿಗಳು ಪ್ರಾಪ್ತವಾಗಿರುವಂತೆ ಭಾವಿಸಬೇಕು. ಮತ್ತೆ ಶಿಷ್ಯನ ಸೂತ್ರಮಯ ಶರೀರವನ್ನು ತಾಡನ ಪ್ರೋಕ್ಷಣಾದಿಗಳನ್ನು ಮಾಡಿ ಅವನ ಆತ್ಮ ಚೈತನ್ಯವನ್ನು ದ್ವಾದಶಾಂತದಲ್ಲಿ ನಿವೇದಿಸಲಿ. ಮತ್ತೆ ಅಲ್ಲಿಂದಲೂ ಕರೆದುಕೊಂಡು ಆಚಾರ್ಯನು ಮೂಲಮಂತ್ರದಿಂದ ಶಾಸ್ತ್ರೋಕ್ತ ಮುದ್ರೆಗಳಿಂದ ಮಾನಸಿಕ ಭಾವನೆಯಿಂದ ಒಂದೇ ಬಾರಿಗೆ ಸಂಪೂರ್ಣ ಯೋನಿಗಳಲ್ಲಿ ಸಂಯುಕ್ತಗೊಳಿಸಲಿ. ದೇವತೆಗಳ 8 ಜಾತಿಗಳಿವೆ. ತಿರ್ಯಕ್ ಯೋನಿಗಳ ಅಂದರೆ ಪಶು ಪಕ್ಷಿಗಳ 5 ಮತ್ತು ಮನುಷ್ಯರ 1 ಜಾತಿಯಿದೆ. ಹೀಗೆ ಒಟ್ಟಿಗೆ 14 ಯೋನಿಗಳಿವೆ. ಅವೆಲ್ಲದರಲ್ಲಿ ಶಿಷ್ಯನನ್ನು ಒಮ್ಮೆಲೆ ಪ್ರವೇಶಿಸಲಿಕ್ಕಾಗಿ ಗುರು ಮನಸ್ಸಿನಲ್ಲಿ ಭಾವನೆಯಿಂದ ಶಿಷ್ಯನ ಆತ್ಮವನ್ನು ಯಥೋಚಿತ ರೀತಿಯಿಂದ ವಾಗೀಶ್ವರಿಯ ಗರ್ಭದಲ್ಲಿ ನಿವಿಷ್ಟಗೊಳಿಸಲಿ. ವಾಗೀಶ್ವರಿಯಲ್ಲಿ ಗರ್ಭದ ಸಿದ್ಧಿಗಾಗಿ ಮಹಾದೇವನ ಪೂಜೆ, ಪ್ರಾಣಾಯಾಮ, ಅವನ ನಿಮಿತ್ತ ಹೋಮ ಮಾಡಿ ಯಥಾವತ್ ರೂಪದಿಂದ ಆ ಗರ್ಭವು ಸಿದ್ಧವಾಯಿತು ಎಂದು ಚಿಂತಿಸಲಿ. ಸಿದ್ಧವಾದ ಗರ್ಭದ ಉತ್ಪತ್ತಿ, ಕರ್ಮಾನುವೃತ್ತಿ, ಸರಳತೆ, ಭೋಗಪ್ರಾಪ್ತಿ ಮತ್ತು ಪರಾಪ್ರೀತಿಯ ಚಿಂತನೆ ಮಾಡಲಿ. ಬಳಿಕ ಆ ಜೀವಿಯ ಉದ್ಧಾರ, ಜಾತಿ, ಆಯುಷ್ಯು ಹಾಗೂ ಭೋಗ ಇವುಗಳ ಸಿದ್ಧಿಗಾಗಿ 3 ಆಹುತಿಗಳ ಹವನ ಮಾಡಿ ಶ್ರೇಷ್ಠ ಗುರು ಮಹಾದೇವನಲ್ಲಿ ಪ್ರಾರ್ಥಿಸಲಿ. ಭೋಕ್ತೃತ್ವ ವಿಷಯಕ ಆಸಕ್ತಿ ಅಥವಾ ಭೋಕ್ತೃತ ಮತ್ತು ವಿಷಯಾಸಕ್ತಿ ರೂಪಮಲದ ನಿವಾರಣದೊಂದಿಗೆ ಶಿಷ್ಯನ ಶರೀರವನ್ನು ಶೋಧಿಸಿ ಅವನ ತ್ರಿವಿಧ ಪಾಶಗಳನ್ನು ಕಡಿದು ಹಾಕಲಿ. ಕಪಟ ಅಥವಾ ಮಾಯೆಯಿಂದ ಬಂಧಿತನಾದ ಶಿಷ್ಯನ ಪಾಶವನ್ನು ಅತ್ಯಂತವಾಗಿ ಭೇದಿಸಿ ಅವನ ಚೈತನ್ಯವನ್ನು ಕೇವಲ ಸ್ವಚ್ಛವೆಂದು ತಿಳಿಯಲಿ. ಪುನಃ ಅಗ್ನಿಗೆ ಆಹುತಿಯನ್ನಿತ್ತು ಬ್ರಹ್ಮನ ಪೂಜೆ ಮಾಡಲಿ. ಬ್ರಹ್ಮನಿಗಾಗಿ 3 ಆಹುತಿಗಳನ್ನು ಕೊಟ್ಟು ಅವನಿಗೆ ಶಿವನ ಆಜ್ಞೆಯನ್ನು ತಿಳಿಸಲಿ. ಪಿತಾಮಹಾತ್ವಯ ನಾಸ್ಯ ಯಾತುಃ ಶೈವಂ ಪರಂ ಪದಂ ಪ್ರತಿಬಂಧೋ ವಿಧಾತವ್ಯಃ ಶೈವಾಜ್ಞೈಷ ಗರೀಯಸಿ. ಪಿತಾಮಹನೇ, ಈ ಜೀವಿಯು ಶಿವನ ಪರಮ ಪದವನ್ನು ಹೊಂದುವವನಾಗಿದ್ದಾನೆ. ನೀನು ಇದರಲ್ಲಿ ವಿಘ್ನವನ್ನೊಡ್ಡಬೇಡ. ಇದು ಭಗವಾನ್ ಶಿವನ ಗುರುತರ ಆಜ್ಞೆಯಾಗಿದೆ. ಬ್ರಹ್ಮದೇವರಿಗೆ ಶಿವನ ಈ ಆದೇಶವನ್ನು ತಿಳಿಸಿ ಅವರನ್ನು ವಿಧಿವತ್ತಾಗಿ ಪೂಜಿಸಿ ವಿಸರ್ಜನೆ ಮಾಡಿ ಮಹಾದೇವನ ಅರ್ಚನೆ ಮಾಡಿ ಅವನಿಗೆ 3 ಆಹುತಿಗಳನ್ನು ಕೊಡಲಿ. ಅನಂತರ ನಿವೃತ್ತಿಯ ಮೂಲಕ ಶುದ್ಧವಾದ ಶಿಷ್ಯನ ಆತ್ಮನನ್ನು ಹಿಂದಿನಂತೆ ಉದ್ಧರಿಸಿ ಆತ್ಮ ಮತ್ತು ಸೂತ್ರದಲ್ಲಿ ಸ್ಥಾಪಿಸಿ ವಾಗೀಶನ ಪೂಜೆ ಮಾಡಬೇಕು. ಅವನಿಗೆ 3 ಆಹುತಿಗಳನ್ನು ಕೊಟ್ಟು ಪ್ರಣಾಮ ಮಾಡಿ ವಿಸರ್ಜಿಸಲಿ. ಬಳಿಕ ನಿವೃತ್ತ ಪುರುಷ ಪ್ರತಿಷ್ಠಾ ಕಲೆಯೊಂದಿಗೆ ಸಾನ್ನಿಧ್ಯವನ್ನು ಸ್ಥಾಪಿಸಲಿ. ಆಗ ಒಮ್ಮೆ ಪೂಜಿಸಿ 3 ಆಹುತಿಗಳನ್ನು ಕೊಡಲಿ. ಶಿಷ್ಯನ ಆತ್ಮನ ಪ್ರತಿಷ್ಠಾ ಕಲೆಯಲ್ಲಿ ಪ್ರವೇಶಿಸಿದಂತೆ ಭಾವಿಸಲಿ. ಬಳಿಕ ಪ್ರತಿಷ್ಠೆಯ ಆವಾಹನೆ ಮಾಡಿ ಹಿಂದಿನಂತೆ ಸಮಸ್ತ ಕಾರ್ಯವನ್ನು ನೆರವೇರಿಸಿ ಅದರಲ್ಲಿ ವ್ಯಾಪಕ ವಾಗೀಶ್ವರಿಯ ಧ್ಯಾನ ಮಾಡಲಿ. ಆಕೆಯ ಕಾಂತಿಯು ಪೂರ್ಣ ಚಂದ್ರನಂತೆ ಇದೆ. ಧ್ಯಾನದ ಬಳಿಕ ಉಳಿದ ಕಾರ್ಯವನ್ನು ಹಿಂದಿನಂತೆ ಮಾಡಲಿ. ಅನಂತರ ಭಗವಾನ್ ವಿಷ್ಣುವಿಗೆ ಪರಮಾತ್ಮ ಶಿವನ ಆಜ್ಞೆಯನ್ನು ತಿಳಿಸಲಿ. ಮತ್ತೆ ಅವನನ್ನು ಪೂಜಿಸಿ ವಿಸರ್ಜನಾದಿ ಉಳಿದ ಕಾರ್ಯವನ್ನು ಪೂರ್ಣಗೊಳಿಸಿ ಪ್ರತಿಷ್ಠಾ ವಿದ್ಯೆಯಿಂದ ಸಂಯೋಗ ಮಾಡಿಸಲಿ. ಅದರಲ್ಲಿಯೂ ಹಿಂದಿನಂತೆ ಎಲ್ಲ ಕಾರ್ಯಗಳನ್ನು ಮಾಡಲಿ. ಜೊತೆಗೆ ಅದರಲ್ಲಿ ವ್ಯಾಪ್ತ ವಾಗೀಶ್ವರಿ ದೇವಿಯ ಚಿಂತನೆ, ಪೂಜೆ ಹಾಗೂ ಪ್ರಜ್ವಲಿತ ಅಗ್ನಿಯಲ್ಲಿ ಪೂರ್ಣ ಹೋಮಾಂತ ಎಲ್ಲ ಕರ್ಮವನ್ನು ಕ್ರಮವಾಗಿ ನೆರವೇರಿಸಿ ಹಿಂದಿನಂತೆ ನೀಲರುದ್ರನ ಆವಾಹನೆ ಪೂಜೆ ಮಾಡಲಿ. ಪುನಃ ಹಿಂದೆ ಹೇಳಿದಂತೆ ಅವನಿಗೂ ಶಿವನ ಆಜ್ಞೆಯನ್ನು ತಿಳಿಸಲಿ. ಅನಂತರ ಅವನನ್ನು ವಿಸರ್ಜಿಸಿ ಶಿಷ್ಯನ ದೋಷ ಶಾಂತಿಗಾಗಿ ವಿದ್ಯಾಕಲೆಯಿಂದ ಅದರ ವ್ಯಾಪ್ತಿಯನ್ನು ಅವಲೋಕಿಸಿ ಅದರಲ್ಲಿ ವ್ಯಾಪಿಕ ವಾಗೀಶ್ವರಿ ದೇವಿಯನ್ನು ಹಿಂದಿನಂತೆ ಧ್ಯಾನಿಸಲಿ. ಆಕೆಯ ಆಕೃತಿ ಪ್ರಾತಃ ಕಾಲದ ಸೂರ್ಯನಂತೆ ಅರುಣವರ್ಣವಾಗಿದೆ ಮತ್ತು ಅದು ದಶ ದಿಕ್ಕುಗಳನ್ನು ಬೆಳಗುತ್ತಿದೆ. ಹೀಗೆ ಧ್ಯಾನ ಮಾಡಿ ಉಳಿದ ಕರ್ಮ ಹಿಂದಿನಂತೆ ಮಾಡಲಿ. ಪುನಃ ಮಹೇಶ್ವರ ದೇವನ ಆವಾಹನೆ, ಪೂಜೆ ಮತ್ತು ಅವನನ್ನು ಉದ್ದೇಶಿಸಿ ಹವನ ಮಾಡಿ ಅವನಿಗೆ ಮನಸ್ಸಿನಲ್ಲೇ ಶಿವನ ಆಜ್ಞೆಯನ್ನು ತಿಳಿಸಬೇಕು. ಬಳಿಕ ಮಹೇಶ್ವರನನ್ನು ವಿಸರ್ಜಿಸಿ ಬೇರೆ ಶಾಂತಿ ಕಲೆಯನ್ನು ಶಾಂತ್ಯಾತೀತ ಕಲೆಯವರೆಗೆ ತಲುಪಿಸಿ ಅದರ ವ್ಯಾಪಕತೆಯನ್ನು ಅವಲೋಕಿಸಬೇಕು. ಅದರ ಸ್ವರೂಪದಲ್ಲಿ ವ್ಯಾಪಕ ವಾಗೀಶ್ವರಿ ದೇವಿಯನ್ನು ಚಿಂತಿಸಲಿ. ಅದರ ಸ್ವರೂಪವು ಆಕಾಶದಂತೆ ವ್ಯಾಪಕವಾಗಿದೆ. ಹೀಗೆ ಧ್ಯಾನಿಸಿ ಪೂರ್ಣಾಹುತಿ ಹೋಮದವರೆಗೆ ಎಲ್ಲ ಕಾರ್ಯವನ್ನು ಹಿಂದಿನಂತೆ ಮಾಡಲಿ. ಉಳಿದ ಕಾರ್ಯವನ್ನು ಪೂರ್ಣಗೊಳಿಸಿ ಸದಾಶಿವನನ್ನು ವಿಧಿವತ್ತಾಗಿ ಪೂಜಿಸಿ ಅವನಿಗೂ ಅಮಿತ ಪರಾಕ್ರಮಿ ಶಂಭುವಿನ ಆಜ್ಞೆಯನ್ನು ತಿಳಿಸಬೇಕು. ಪುನಃ ಅಲ್ಲಿಯೂ ಹಿಂದಿನಂತೆ ಶಿಷ್ಯನ ಮಸ್ತಕದ ಮೇಲೆ ಶಿವನನ್ನು ಪೂಜಿಸಿ ಆ ವಾಗೀಶ್ವರಿ ದೇವಿಯನ್ನು ಪ್ರಣಾಮ ಮಾಡಿ ಅವನ್ನು ವಿಸರ್ಜಿಸಬೇಕು. ಅನಂತರ ಶಿವ ಮಂತ್ರದಿಂದ ಹಿಂದಿನಂತೆ ಶಿಷ್ಯನ ಮಸ್ತಕವನ್ನು ಪ್ರೋಕ್ಷಿಸಿ ಶಾಂತಾತೀತ ಕಲೆಯು ಶಿವಮಂತ್ರದಲ್ಲಿ ವಿಲಯ ಹೊಂದಿತು ಹೀಗೆ ಚಿಂತಿಸಲಿ. ಆರು ಆದ್ವಗಳಿಂದ ಅತೀತವಾದ ಶಿವನ ಸರ್ವಾದ್ವ ವ್ಯಾಪಿನಿ ಪರಾಶಕ್ತಿ ಇದೆ. ಅದು ಕೋಟಿ ಸೂರ್ಯರಂತೆ ತೇಜಸ್ವಿಯಾಗಿದೆ. ಹೀಗೆ ಅದರ ಸ್ವರೂಪವನ್ನು ಧ್ಯಾನಿಸಬೇಕು. ಮತ್ತೆ ಆ ಶಕ್ತಿಯ ಮುಂದೆ ಶುದ್ಧ ಸ್ಫಟಿಕದಂತೆ ನಿರ್ಮಲನಾದ ಶಿಷ್ಯನನ್ನು ತಂದು ಕುಳ್ಳರಿಸಿ ಆಚಾರ್ಯರು ಕತ್ತರಿಯನ್ನು ತೊಳೆದು ಶಿವಶಾಸ್ತ್ರದಲ್ಲಿ ಹೇಳಿರುವ ಪದ್ಧತಿಗನುಸಾರವಾಗಿ ಸೂತ್ರ ಸಹಿತ ಅವನ ಜುಟ್ಟನ್ನು ಕತ್ತರಿಸಲಿ. ಆ ಶಿಖೆಯನ್ನು ಮೊದಲು ಸೆಗಣಿಯಲ್ಲಿಟ್ಟು ಓಂ ನಮಃ ಶಿವಾಯ ವೌಷಟ್ ಎಂದು ಉಚ್ಚರಿಸಿ ಅದನ್ನು ಶಿವಾಗ್ನಿಯಲ್ಲಿ ಹವನ ಮಾಡಲಿ. ಮತ್ತೆ ಕತ್ತರಿಯನ್ನು ತೊಳೆದು ಇಡಲಿ ಮತ್ತು ಶಿಷ್ಯನ ಚೇತನವನ್ನು ಅವನ ಶರೀರದಲ್ಲಿ ಮರಳಿ ಸ್ಥಾಪಿಸಲಿ. ಅನಂತರ ಶಿಷ್ಯನು ಸ್ನಾನ, ಆಚಮನ, ಸ್ವಸ್ತಿ ವಾಚನ ಮಾಡಿದಾಗ ಅವನನ್ನು ಮಂಡಲದ ಸಮೀಪಕ್ಕೆ ಕೊಂಡು ಹೋಗಿ ಶಿವನಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿಸಿ ಕ್ರಿಯಾಲೋಪ ಜನಿತ ದೋಷದ ಶುದ್ಧಿಗಾಗಿ ಯಥೋಚಿತ ರೀತಿಯಿಂದ ಪೂಜೆ ಮಾಡಲಿ. ಅನಂತರ ವಾಚಕ ಮಂತ್ರವನ್ನು ನಿಧಾನವಾಗಿ ಉಚ್ಚರಿಸಿ ಅಗ್ನಿಯಲ್ಲಿ 3 ಆಹುತಿಗಳನ್ನು ಕೊಡಲಿ. ಪುನಃ ಮಂತ್ರವೈಕಲ್ಪ ಜನಿತ ದೋಷದ ಶುದ್ಧಿಗಾಗಿ ದೇವೇಶ್ವರ ಶಿವನನ್ನು ಪೂಜಿಸಿ ಮಂತ್ರವನ್ನು ಮಾನಸಿಕವಾಗಿ ಉಚ್ಚರಿಸುತ್ತಾ ಅಗ್ನಿಯಲ್ಲಿ 3 ಆಹುತಿಗಳನ್ನು ಕೊಡಲಿ. ಅಲ್ಲಿ ಮಂಡಲದಲ್ಲಿ ವಿರಾಜಮಾನ ಅಂಬಾ ಪಾರ್ವತಿ ಸಹಿತ ಶಂಭುವಿನ ಸಮಾರಾಧನೆ ಮಾಡಿ 3 ಆಹುತಿಗಳನ್ನು ಹವನ ಮಾಡಿ ಬಳಿಕ ಗುರು ಕೈ ಮುಗಿದುಕೊಂಡು ಹೀಗೆ ಪ್ರಾರ್ಥಿಸಲಿ. ಭಗವಂಸ್ತ್ವತ್ ಪ್ರಸಾದೇನ ಶುದ್ಧಿರಸ್ಯ ಷಡಧ್ವನಃ ಕೃತಾ ತಸ್ಮಾತ್ ಪರಂ ಧಾಮ ಗಮಯೈನಂ ತವಾವ್ಯವಂ. ಭಗವಂತನೇ, ನಿನ್ನ ಕೃಪೆಯಿಂದ ಈ ಶಿಷ್ಯನ ಷಡಧ್ವ ಶುದ್ಧಿ ಮಾಡಲಾಯಿತು. ಆದ್ದರಿಂದ ಈಗ ಇವನನ್ನು ನಿನ್ನ ಅವಿನಾಶಿ ಪರಮಧಾಮಕ್ಕೆ ತಲುಪಿಸು. ಹೀಗೆ ಭಗವಂತನಲ್ಲಿ ಪ್ರಾರ್ಥಿಸಿ ನಾಡಿ ಸಂಧಾನಪೂರ್ವಕ ಹಿಂದಿನಂತೆ ಪೂರ್ಣಾಹುತಿ ಹೋಮದವರೆಗಿನ ಕರ್ಮವನ್ನು ನೆರವೇರಿಸಿ ಭೂತಶುದ್ಧಿ ಮಾಡಲಿ. ಸ್ಥಿರತತ್ವ ಅಂದರೆ ಪೃಥ್ವಿ, ಅಸ್ಥಿರತತ್ವ ಅಂದರೆ ವಾಯು, ಶೀತತತ್ವ ಅಂದರೆ ಜಲ, ಉಷ್ಣತತ್ವ ಅಂದರೆ ಅಗ್ನಿ ಹಾಗೂ ವ್ಯಾಪಕತೆ ಮತ್ತು ಏಕತಾರೂಪಿ ಆಕಾಶ ತತ್ವದ ಭೂತಶುದ್ಧಿ ಕರ್ಮದಲ್ಲಿ ಚಿಂತಿಸಲಿ. ಈ ಚಿಂತನೆಯು ಆ ಭೂತಗಳ ಶುದ್ಧಿಯ ಉದ್ದೇಶದಿಂದಲೇ ಮಾಡಬೇಕು. ಭೂತಗಳ ಗ್ರಂಥಿಗಳನ್ನು ಛೇದನ ಮಾಡಿ ಅವುಗಳ ಅಧಿಪತಿಗಳನ್ನು ಅಥವಾ ಅಧಿಷ್ಠಾತ ದೇವತೆಗಳ ಸಹಿತ ಅವರ ತ್ಯಾಗಪೂರ್ವಕ ಸ್ಥಿತಿಯೋಗದ ಮೂಲಕ ಅವರನ್ನು ಪರಮ ಶಿವನಲ್ಲಿ ನಿಯೋಜಿಸಬೇಕು. ಈ ಪ್ರಕಾರ ಶಿಷ್ಯನ ಶರೀರವನ್ನು ಶೋಧಿಸಿ ಭಾವನೆಯಿಂದ ಅದನ್ನು ದಗ್ಧಗೊಳಿಸಲಿ. ಮತ್ತೆ ಅದರ ಬೂದಿಯನ್ನು ಭಾವನೆಯಿಂದಲೇ ಅಮೃತ ಕಣಗಳಿಂದ ನೆನೆಸಬೇಕು. ಅನಂತರ ಅದರಲ್ಲಿ ಆತ್ಮನನ್ನು ಸ್ಥಾಪಿಸಿ ಅವನಿಗೆ ವಿಶುದ್ಧ ಅದ್ವಮಯ ಶರೀರವನ್ನು ನಿರ್ಮಿಸಲಿ. ಅದರಲ್ಲಿ ಮೊದಲಿಗೆ ಎಲ್ಲ ಅದ್ವಗಳಲ್ಲಿ ವ್ಯಾಪಕ ಶುದ್ಧ ಶಾಂತ್ಯಾತೀತ ಕಲೆಯನ್ನು ಶಿಷ್ಯನ ಮಸ್ತಕದಲ್ಲಿ ನ್ಯಾಸ ಮಾಡಲಿ. ಮತ್ತೆ ಶಾಂತಿ ಕಲೆಯನ್ನು ಮುಖದಲ್ಲಿ, ವಿದ್ಯಾಕಲೆಯನ್ನು ಕಂಠದಿಂದ ನಾಭಿಯವರೆಗೆ, ಪ್ರತಿಷ್ಠಾ ಕಲೆಯನ್ನು ಕೆಳಗಿನ ಅವಯವಗಳಲ್ಲಿ ಚಿಂತಿಸಲಿ. ಅನಂತರ ತನ್ನ ಬೀಜಗಳೊಂದಿಗೆ ಸೂತ್ರ ಮಂತ್ರದ ನ್ಯಾಸ ಮಾಡಿ ಸಮಸ್ತ ಅಂಗಗಳ ಸಹಿತ ಶಿಷ್ಯನನ್ನು ಶಿವಸ್ವರೂಪನೆಂದು ತಿಳಿಯಲಿ. ಪುನಃ ಅವನ ಹೃದಯ ಕಮಲದಲ್ಲಿ ಮಹಾದೇವನನ್ನು ಆವಾಹಿಸಿ ಪೂಜಿಸಲಿ. ಗುರುವು ಶಿಷ್ಯನಲ್ಲಿ ಭಗವಾನ್ ಶಿವನ ಸ್ವರೂಪವನ್ನು ನಿತ್ಯ ಉಪಸ್ಥಿತನೆಂದು ತಿಳಿದು ಶಿವನ ತೇಜದಿಂದ ತೇಜಸ್ವಿಯಾದ ಆ ಶಿಷ್ಯನ ಅಣಿಮಾದಿ ಗುಣಗಳನ್ನು ಚಿಂತಿಸಲಿ. ಪುನಃ ಭಗವಾನ್ ಶಿವನಲ್ಲಿ ನೀನು ಪ್ರಸನ್ನನಾಗು ಎಂದು ಹೇಳಿ ಅಗ್ನಿಯಲ್ಲಿ 3 ಆಹುತಿಗಳನ್ನು ಕೊಡಲಿ. ಹೀಗೆ ಪುನಃ ಶಿಷ್ಯನಲ್ಲಿ ಕೆಳಗೆ ಬರೆದ ಗುಣಗಳನ್ನು ಉಪಪಾದನ ಮಾಡಲಿ. ಸರ್ವಜ್ಞತೆ, ತೃಪ್ತಿ, ಆದಿ ಅಂತ್ಯರಹಿತ ಬೋಧ, ಅಲುಪ್ತ ಶಕ್ತಿವತ್ತತೆ, ಸ್ವತಂತ್ರತೆ ಮತ್ತು ಅನಂತ ಶಕ್ತಿ, ಈ ಗುಣಗಳನ್ನು ಅವನಲ್ಲಿ ಭಾವಿಸಬೇಕು. ಅನಂತರ ಮಹಾದೇವನಿಂದ ಅಪ್ಪಣೆಯನ್ನು ಪಡೆದು ಆ ದೇವೇಶ್ವರನನ್ನು ಮನಸ್ಸಿನಲ್ಲೇ ಚಿಂತಿಸುತ್ತಾ ಸದ್ಯೋಜಾತಾದಿ ಕಲಶಗಳಿಂದ ಕ್ರಮವಾಗಿ ಶಿಷ್ಯನಿಗೆ ಅಭಿಷೇಕ ಮಾಡಲಿ. ಅನಂತರ ಶಿಷ್ಯನನ್ನು ತನ್ನ ಬಳಿಯಲ್ಲಿ ಕುಳ್ಳಿರಿಸಿಕೊಂಡು ಹಿಂದಿನಂತೆ ಶಿವನನ್ನು ಅರ್ಚಿಸಿ ಅವನ ಅಪ್ಪಣೆಯನ್ನು ಪಡೆಯಲಿ. ಆ ಶಿಷ್ಯನಿಗೆ ಶೈವಿ ವಿದ್ಯೆಯನ್ನು ಉಪದೇಶಿಸಲಿ. ಆ ಶೈವಿ ವಿದ್ಯೆಯ ಆದಿಯಲ್ಲಿ ಓಂಕಾರವಿರಲಿ. ಅದು ಓಂಕಾರದಿಂದ ಸಂಪುಟಿತವಾಗಿದ್ದು ಅಂತ್ಯದಲ್ಲಿ ನಮಃ ಸೇರಿಸಬೇಕು. ಆ ವಿದ್ಯೆಯು ಶಿವ ಮತ್ತು ಶಕ್ತಿ ಎರಡರಿಂದಲೂ ಸಂಯುಕ್ತವಾಗಿರಲಿ. ಓಂ ಓಂ ನಮಃ ಶಿವಾಯ ಓಂ ನಮಃ. ಹೀಗೆಯೇ ಶಕ್ತಿ ವಿದ್ಯೆಯನ್ನು ಉಪದೇಶಿಸಲಿ. ಓಂ ಓಂ ನಮಃ ಶಿವಾಯೈ ಓಂ ನಮಃ. ಈ ವಿದ್ಯೆಗಳ ಜೊತೆಗೆ ಋಷಿ, ಛಂದ, ದೇವತೆ, ಶಿವೆ ಮತ್ತು ಶಿವನ ಶಿವರೂಪತೆ, ಆವರಣ ಪೂಜೆ ಹಾಗೂ ಶಿವ ಸಂಬಂಧಿ ಆಸನಗಳನ್ನು ಉಪದೇಶಿಸಲಿ. ಅನಂತರ ದೇವೇಶ್ವರ ಶಿವನನ್ನು ಪುನಃ ಪೂಜಿಸಿ, ಭಗವಂತನೇ, ನಾನು ಮಾಡಿದ್ದೆಲ್ಲವನ್ನೂ ನೀನು ಸುಕೃತ ರೂಪಿಯಾಗಿಸು ಎಂದು ಭಗವಾನ್ ಶಿವನಲ್ಲಿ ನಿವೇದಿಸಬೇಕು. ಅನಂತರ ಶಿಷ್ಯ ಸಹಿತ ಗುರುವು ಭೂಮಿಯಲ್ಲಿ ದಂಡದಂತೆ ಬಿದ್ದು ಮಹಾದೇವನನ್ನು ನಮಸ್ಕರಿಸಲಿ. ನಮಸ್ಕಾರದ ಬಳಿಕ ಆ ಮಂಡಲದಿಂದ ಮತ್ತು ಅಗ್ನಿಯಿಂದ ಅವನನ್ನು ವಿಸರ್ಜಿಸಲಿ. ಅನಂತರ ಸಮಸ್ತ ಪೂಜನೀಯ ಸದಸ್ಯರನ್ನು ಕ್ರಮವಾಗಿ ಪೂಜಿಸಬೇಕು. ಸದಸ್ಯ ಮತ್ತು ಋತ್ವಿಜರನ್ನು ತನ್ನ ಶಕ್ತ್ಯಾನುಸಾರವಾಗಿ ಸೇವೆ ಮಾಡಬೇಕು. ಸಾಧಕನು ತನ್ನ ಕಲ್ಯಾಣವನ್ನು ಬಯಸುವುದಾದರೆ ಧನದಲ್ಲಿ ಲೋಭ ಮಾಡಬಾರದು. ಇಲ್ಲಿಗೆ ಅಧ್ಯಾಯ 18 ಸಂಪೂರ್ಣವಾಯಿತು.